ನೀವು ಎಂದಾದರೂ ಯಾರಾದರೂ ನಿಮ್ಮ ಮನಸ್ಸನ್ನು ನೀವು ಅರಿಯದೆ ನಿಯಂತ್ರಿಸಿದ ಅನುಭವ ಹೊಂದಿದ್ದೀರಾ? ಏಕೆ ಕೆಲವರು ನಮ್ಮ ನಿರ್ಧಾರವನ್ನು ತಿರುಗಿಸಲು ಅಷ್ಟು ಸುಲಭವಾಗಿ ಯಶಸ್ವಿಯಾಗುತ್ತಾರೆ? ನೇರವಾಗಿ ಹೇಳಿದರೆ ನಾವು ವಿರೋಧಿಸುತ್ತೇವೆ, ಆದರೆ ತಿರುಗು ಮಾತಿನಿಂದ ಒತ್ತಾಯ ಮಾಡಿದರೆ ನಾವು ಅದನ್ನೇ ಆರಿಸುತ್ತೇವೆ. ಈ ರಹಸ್ಯದ ಹೆಸರು Reverse Psychology. ಇಂದಿನ ವಿಡಿಯೋದಲ್ಲಿ ನಾವು ಇದೇ ವಿಚಿತ್ರ ತಂತ್ರವನ್ನು ಆಳವಾಗಿ ಅರಿಯಲಿದ್ದೇವೆ. ಸ್ವಾಗತ ನಿಮ್ಮ ಪ್ರಿಯ ಚಾನೆಲ್ jnana sangama ಕ್ಕೆ. Reverse Psychology ಎಂದರೆ ಜನರ ಮನಸ್ಸಿನಲ್ಲಿ ಅಡಗಿರುವ ಅಜಾಗರೂಕ ಪ್ರತಿಕ್ರಿಯೆಯನ್ನು ಬಳಸಿಕೊಂಡು ಅವರಿಗೆ ತಾನೇನು ಬಯಸುತ್ತಾನೋ ಅದನ್ನು ಮಾಡಿಸುವ ಒಂದು ಮಾನಸಿಕ ತಂತ್ರ. ಸಾಮಾನ್ಯವಾಗಿ ನಾವು ಯಾರಿಗಾದರೂ ಏನನ್ನಾದರೂ ನೇರವಾಗಿ ಹೇಳಿದರೆ ಅವರು ಅದನ್ನು ನಿರಾಕರಿಸುವ ಅಥವಾ ಬೇರೆ ರೀತಿಯಲ್ಲಿ ಪ್ರತಿಕ್ರಿಯಿಸುವ ಸಾಧ್ಯತೆ ಹೆಚ್ಚು. ಆದರೆ ರಿವರ್ಸ್ ಸೈಕಾಲಜಿಯಲ್ಲಿ ಏನು ಮಾಡುತ್ತಾರೆ ಅಂದರೆ ನಾವು ಎದುರಿಗೆ ಇರುವವರಿಗೆ ನಾವೇನು ಬಯಸುವುದಕ್ಕೆ ವಿರುದ್ಧವಾದ ಸಂದೇಶವನ್ನು ನೀಡುತ್ತೇವೆ. ಇದರಿಂದಾಗಿ ಅವರ ಅಜ್ಞಾನ ಮನಸ್ಸು ಅದನ್ನು ತಿರುಗಿಸಿಕೊಂಡು ನಾವೇನು ಬಯಸುತ್ತೇವೋ ಅದನ್ನು ಮಾಡಲು ಪ್ರೇರಿತವಾಗುತ್ತದೆ. ಇದನ್ನು ಮನೋವಿಜ್ಞಾನದಲ್ಲಿ ರಿಯಾಕ್ಟನ್ಸ್ ಎನ್ನುತ್ತಾರೆ. ಉದಾಹರಣೆಗೆ, ಒಂದು ಮಗುವಿಗೆ ಈ ಆಟಿಕೆಯನ್ನು ಮುಟ್ಟಬೇಡ ಎಂದರೆ ಆ ಮಗುವಿನೊಳಗೆ ಆ ಆಟಿಕೆಯನ್ನು ಹಿಡಿಯಬೇಕೆಂಬ ಹಂಬಲ ಹೆಚ್ಚಾಗುತ್ತದೆ. ಏಕೆಂದರೆ ಮನುಷ್ಯನ ಮನಸ್ಸು ನಿಷೇಧವನ್ನು ಸ್ವೀಕರಿಸುವ ಬದಲು ಅದನ್ನು ಮುರಿಯುವ ತವಕ ಹೊಂದುತ್ತದೆ. ಇದೇ ಕಾರಣಕ್ಕೆ ಹಲವರು ಮಕ್ಕಳನ್ನು ಮಾರ್ಗದರ್ಶನ ಮಾಡುವಾಗ ನೇರವಾಗಿ ಹೇಳುವುದಕ್ಕಿಂತ ತಿರುಗುಬಾಣದಂತೆ ಹೇಳುತ್ತಾರೆ. ಇದನ್ನೇ ವಯಸ್ಕರ ಜೀವನದಲ್ಲೂ ಕಾಣಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಈ ಕೆಲಸ ನಿನ್ನಿಂದ ಆಗುವುದಿಲ್ಲ ಎಂದು ಹೇಳಿದರೆ ಅವನು ಅದನ್ನು ಸಾಧಿಸಲು ಮತ್ತಷ್ಟು ಪ್ರಯತ್ನ ಮಾಡುತ್ತಾನೆ. ಈ ತಂತ್ರವನ್ನು ಸಂಬಂಧಗಳಲ್ಲಿ ಕೂಡ ಬಳಸಬಹುದು. ಪತಿಪತ್ನಿ, ಸ್ನೇಹಿತರು ಅಥವಾ ಸಹೋದ್ಯೋಗಿಗಳ ನಡುವೆ ತಮ್ಮ ಅಭಿಪ್ರಾಯವನ್ನು ಒತ್ತಾಯಿಸದೆ ತಿರುಗಿ ಹೇಳುವುದರಿಂದ ಅವರು ಅದನ್ನು ಸ್ವತಃ ತಾವೇ ಮಾಡುವಂತೆ ಪ್ರೇರೇಪಿಸಬಹುದು. ಮಾರ್ಕೆಟಿಂಗ್ ಜಗತ್ತಿನಲ್ಲಿ ಕೂಡ ರಿವರ್ಸ್ ಸೈಕಾಲಜಿಯ ತಂತ್ರವನ್ನು ಬಹಳ ಜಾಣ್ಮೆಯಿಂದ ಉಪಯೋಗಿಸುತ್ತಾರೆ. ಉದಾಹರಣೆಗೆ, ಜಾಹೀರಾತಿನಲ್ಲಿ ಈ ಉತ್ಪನ್ನವನ್ನು ಎಲ್ಲರೂ ಖರೀದಿಸಲು ತಕ್ಕವರಲ್ಲ ಎಂದು ಹೇಳಿದರೆ ಗ್ರಾಹಕರ ಮನಸ್ಸಿನಲ್ಲಿ ನಾನು ಖರೀದಿಸಲು ತಕ್ಕವನು ಎಂಬ ಭಾವನೆ ಬಂದು ಉತ್ಪನ್ನದ ಮೇಲೆ ಆಸಕ್ತಿ ಹೆಚ್ಚುತ್ತದೆ. ಅದೇ ರೀತಿ ಮಾತುಕತೆಯ ಸಂದರ್ಭಗಳಲ್ಲಿ ನಾವು ಎದುರಿಗೆ ಇರುವವರ ನಿರ್ಧಾರವನ್ನು ತಿರುಗಿಸಲು ಈ ತಂತ್ರವನ್ನು ಬಳಸಬಹುದು. ಉದಾಹರಣೆಗೆ, ಯಾರಾದರೂ ಕೆಲಸಕ್ಕೆ ಒಪ್ಪುತ್ತಿಲ್ಲ ಅಂದರೆ ಅವರಿಗೆ ಸರಿ, ಇದು ನಿನ್ನಿಂದ ಆಗುವುದಿಲ್ಲ ಎಂದು ಹೇಳುವುದರಿಂದ ಅವರು ಆ ಕೆಲಸವನ್ನು ತಾವೇ ಸಾಬೀತುಪಡಿಸಲು ತೊಡಗಿಕೊಳ್ಳುತ್ತಾರೆ. ಈ ತಂತ್ರವನ್ನು ಅತಿಯಾಗಿ ಅಥವಾ ತಪ್ಪು ಉದ್ದೇಶಕ್ಕಾಗಿ ಬಳಸಿದರೆ ಅದು ಹಾನಿಕಾರಕವಾಗಬಹುದು. ಆದರೆ ಸಮರ್ಪಕವಾಗಿ, ಸೂಕ್ತ ಸಂದರ್ಭದಲ್ಲಿ ಬಳಸಿದರೆ ಇದು ತುಂಬಾ ಪರಿಣಾಮಕಾರಿ ಮಾರ್ಗವಾಗುತ್ತದೆ. ಮನುಷ್ಯನ ಅಜ್ಞಾನ ಮನಸ್ಸಿನಲ್ಲಿರುವ ಪ್ರತಿಕ್ರಿಯೆಯ ತತ್ವವನ್ನು ಅರ್ಥಮಾಡಿಕೊಂಡರೆ ನಾವು ಪ್ರತಿದಿನದ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಇದನ್ನು ಅನುಸರಿಸಬಹುದು. Reverse Psychology ಅಂದರೆ ಕೇವಲ ಒಂದು ಆಟವಲ್ಲ, ಅದು ಮನಸ್ಸಿನ ಆಳವಾದ ನಡವಳಿಕೆಯನ್ನು ಅರಿಯುವ ಕಲೆ.
ರಿವರ್ಸ್ ಸೈಕಾಲಜಿಯನ್ನು ದಿನನಿತ್ಯದ ಜೀವನದಲ್ಲಿ ಅತಿ ಸೂಕ್ಷ್ಮವಾಗಿ ಬಳಸುತ್ತಾರೆ. ಈ ತಂತ್ರದ ಉದಾಹರಣೆಗಳು ಸಮಾಜದಲ್ಲಿ ತುಂಬಾ ಕಂಡುಬರುತ್ತವೆ. ಉದಾಹರಣೆಗೆ, ಪೋಷಕರು ಮಕ್ಕಳನ್ನು ತರಬೇತುಗೊಳಿಸುವ ಸಂದರ್ಭದಲ್ಲಿ ನೇರವಾಗಿ "ಓದೋ" ಎಂದು ಹೇಳಿದರೆ ಮಕ್ಕಳು ತಿರುಗಿ ವಿರೋಧಿಸುತ್ತಾರೆ. ಆದರೆ "ನಿನಗೆ ಓದಲು ಇಷ್ಟವಿಲ್ಲದಿದ್ದರೆ ಓದಲು ಬೇಡ, ನಾಳೆಯ ಪರೀಕ್ಷೆಯಲ್ಲಿ ನಿನ್ನ ಅಂಕಗಳು ಇಳಿದರೂ ಅದು ನಿನ್ನ ಆಯ್ಕೆ" ಎಂದು ಹೇಳಿದರೆ ಮಗು ತನ್ನ ಭವಿಷ್ಯವನ್ನು ಕಳೆದುಕೊಳ್ಳಬಾರದೆಂಬ ಭಾವನೆಯಿಂದ ಓದುವತ್ತ ಸೆಳೆಯಲ್ಪಡುತ್ತದೆ. ಇದು ಅತಿ ಸಾಮಾನ್ಯವಾದ ಆದರೆ ಪರಿಣಾಮಕಾರಿ ಉದಾಹರಣೆ. ಸ್ನೇಹಿತರೆಂದರೆ ಪರಸ್ಪರ ಸವಾಲು ನೀಡುವುದು ಸಹಜ. "ಈ ಕೆಲಸ ನಿನಗೆ ಆಗಲ್ಲ" ಎಂಬ ಒಂದು ಸರಳ ವಾಕ್ಯವು ವ್ಯಕ್ತಿಯೊಳಗಿನ ಸ್ಪರ್ಧಾತ್ಮಕ ಮನೋಭಾವವನ್ನು ಉಂಟುಮಾಡುತ್ತದೆ. ಅವರು ತಾವು ಸಾಧ್ಯವಿಲ್ಲವೆಂದು ಹೇಳಲ್ಪಟ್ಟ ಕೆಲಸವನ್ನೇ ಮಾಡಲು ತುದಿಗಾಲಲ್ಲಿ ನಿಂತಂತೆ ಮುಂದಾಗುತ್ತಾರೆ. ಇದು ಮಾನವ ಮನಸ್ಸಿನ ಮೂಲ ಚಲನೆ. ಒಬ್ಬನಿಗೆ ಅವನ ಸಾಮರ್ಥ್ಯದ ಮೇಲೆ ಅನುಮಾನ ವ್ಯಕ್ತಪಡಿಸಿದಾಗ ಆತ ಅದನ್ನು ಸಾಬೀತುಪಡಿಸಲು ಪ್ರತಿಯೊಂದು ಹೆಜ್ಜೆಯನ್ನು ಇಡುತ್ತಾನೆ. ದಾಂಪತ್ಯ ಜೀವನದಲ್ಲಿಯೂ ಈ ತಂತ್ರವನ್ನು ಬಳಕೆ ಮಾಡುತ್ತಾರೆ. ಪತಿ ಪತ್ನಿಯ ಮನಸ್ಸನ್ನು ತಿಳಿದುಕೊಂಡು ನೇರವಾಗಿ ಹೇಳುವುದಕ್ಕಿಂತ ತಿರುಗುಮಾತಿನಲ್ಲಿ ಹೇಳಿದರೆ ಹೆಚ್ಚಾದ ಫಲಿತಾಂಶ ಬರುತ್ತದೆ. ಉದಾಹರಣೆಗೆ, ಪತ್ನಿ ಪತಿಗೆ, "ಈ ಕೆಲಸ ಮಾಡಲೇಬೇಕೆಂದು ನಾನು ಬಲವಂತ ಪಡಲ್ಲ, ಆದರೆ ನಿನ್ನಿಂದ ಆಗುವುದಿಲ್ಲವೆಂದು ತೋರುತ್ತಿದೆ" ಎಂದು ಹೇಳಿದರೆ ಪತಿ ಅದನ್ನು ತಾನೇ ಮಾಡಬೇಕೆಂದು ನಿರ್ಧರಿಸುತ್ತಾನೆ. ಇದೇ ತಂತ್ರವನ್ನು ಪತಿಗಳು ಸಹ ಬಳಸುತ್ತಾರೆ. ಇದು ನೇರ ವಾಗ್ವಾದವಿಲ್ಲದೆ ಎದುರಾಳಿಯ ಮೇಲೆ ಪ್ರಭಾವ ಬೀರುವ ವಿಧಾನ. ವ್ಯಾಪಾರ ಕ್ಷೇತ್ರದಲ್ಲಿಯೂ Reverse Psychology ಹೆಚ್ಚು ಬಳಸಲಾಗುತ್ತದೆ. ಗ್ರಾಹಕರಿಗೆ ನೇರವಾಗಿ "ಈ ಉತ್ಪನ್ನವನ್ನು ಕೊಂಡುಕೊಳ್ಳಿ" ಎಂದು ಹೇಳುವುದರಿಂದ ಅವರು ಹಿಂಜರಿಯಬಹುದು. ಆದರೆ "ಈ ಉತ್ಪನ್ನ ಎಲ್ಲರಿಗೂ ಸೂಕ್ತವಲ್ಲ, ಕೆಲವರಿಗೆ ಮಾತ್ರ ಇದು ಪ್ರಯೋಜನಕಾರಿ" ಎಂದು ಹೇಳಿದರೆ ಗ್ರಾಹಕರು ಅದನ್ನು ತಮ್ಮಿಗಾಗಿಯೇ ಇರಬೇಕು ಎಂಬ ಭಾವನೆಯಿಂದ ಖರೀದಿಸುತ್ತಾರೆ. ಮಾರಾಟಗಾರರು ಗ್ರಾಹಕರ ಸ್ವಾತಂತ್ರ್ಯವನ್ನು ಗೌರವಿಸುತ್ತಿರುವಂತೆ ತೋರಿಸಿಕೊಂಡರೂ ಅವರ ಮನಸ್ಸನ್ನು ತಿರುಗಿಸುವುದರಲ್ಲಿ ಯಶಸ್ವಿಯಾಗುತ್ತಾರೆ. ಶಿಕ್ಷಣದಲ್ಲಿ ಸಹ ಶಿಕ್ಷಕರು ಈ ತಂತ್ರವನ್ನು ಬಳಸುತ್ತಾರೆ. ವಿದ್ಯಾರ್ಥಿಗಳು ತರಗತಿಯಲ್ಲಿ ಶಾಂತವಾಗಿರದಿದ್ದರೆ ನೇರವಾಗಿ ಗದರಿಸುವ ಬದಲು, "ನೀವು ಶಾಂತವಾಗಿರದಿದ್ದರೂ ಪರವಾಗಿಲ್ಲ, ಆದರೆ ಅಷ್ಟೇನೂ ಕಲಿಯಲು ಬಾರದಂತೆ ಹೋಗುತ್ತದೆ, ಅದು ನಿಮ್ಮ ಆಯ್ಕೆ" ಎಂದು ಹೇಳಿದರೆ ವಿದ್ಯಾರ್ಥಿಗಳು ತಾವೇ ಶಾಂತವಾಗಲು ಪ್ರಯತ್ನಿಸುತ್ತಾರೆ. ಇದು ಶಿಕ್ಷಕರಿಗೆ ಒತ್ತಡವಿಲ್ಲದೆ ತರಗತಿಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ರಾಜಕೀಯದಲ್ಲಿಯೂ Reverse Psychology ಶಕ್ತಿಯುತ. ರಾಜಕಾರಣಿಗಳು ಜನರಿಗೆ ನೇರವಾಗಿ ಮತ ಕೇಳುವುದಕ್ಕಿಂತ, "ನಮ್ಮ ಕೆಲಸ ನಿಮಗೆ ಇಷ್ಟವಿಲ್ಲದಿದ್ದರೆ ನಮ್ಮನ್ನು ಆರಿಸಬೇಡಿ" ಎಂದು ಹೇಳುವ ಮೂಲಕ ಜನರಲ್ಲಿ ಕುತೂಹಲವನ್ನು ಹುಟ್ಟಿಸುತ್ತಾರೆ. ಜನರು ಅವರ ಮಾತನ್ನು ಸ್ವತಂತ್ರತೆ ಎಂದು ಭಾವಿಸಿ ತಿರುಗಿ ಅದೇ ಪಕ್ಷಕ್ಕೆ ಬೆಂಬಲ ನೀಡುತ್ತಾರೆ. ಪ್ರೇಮ ಸಂಬಂಧಗಳಲ್ಲಿ ಸಹ ಇದು ಅತಿ ಸೂಕ್ಷ್ಮವಾಗಿ ನಡೆಯುತ್ತದೆ. ಒಬ್ಬ ವ್ಯಕ್ತಿ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುವ ಬದಲು, "ನೀನು ನನ್ನ ಬಗ್ಗೆ ಯೋಚಿಸದಿದ್ದರೂ ನನಗೆ ತೊಂದರೆ ಇಲ್ಲ" ಎಂದು ಹೇಳಿದರೆ ಎದುರಾಳಿ ಅವರ ಮಾತುಗಳಲ್ಲಿ ಸತ್ಯಾಸತ್ಯತೆ ಹುಡುಕುತ್ತಾ ತಾವೇ ಆಕರ್ಷಿತರಾಗುತ್ತಾರೆ.
ಇದು ನೇರ ಒತ್ತಡವಿಲ್ಲದೆ ಬಯಸಿದ ಪ್ರಭಾವ ತರುವ ವಿಧಾನ. ಮತ್ತೊಂದು ಪ್ರಮುಖ ಉದಾಹರಣೆ ಎಂದರೆ ಮಕ್ಕಳ ಮನೋವಿಜ್ಞಾನ. ಮಕ್ಕಳಿಗೆ ಯಾವಾಗಲೂ ನಿರ್ಬಂಧ ಇಟ್ಟರೆ ಅವರು ಅದಕ್ಕೆ ವಿರೋಧಿಸುತ್ತಾರೆ. ಆದರೆ ಇದನ್ನು ನೀನು ಮಾಡಬೇಕೆಂದು ನನಗೆ ತೋಚುತ್ತಿಲ್ಲ, ನಿನಗೆ ಬೇಕಿದ್ದರೆ ಮಾಡಬಹುದು ಎಂದರೆ ಮಗು ತಾನು ಮಾಡಬಾರದೆಂದು ತೀರ್ಮಾನಿಸುತ್ತದೆ. ಇದು ಅವರ ಸ್ವಾಭಿಮಾನವನ್ನು ಸವಾಲು ಮಾಡುವ ಮೂಲಕ ಸಾಧನೆಯಾದುದು. ಈ ರೀತಿಯಾಗಿ Reverse Psychology ಅನೇಕ ಕ್ಷೇತ್ರಗಳಲ್ಲಿ ಸೂಕ್ಷ್ಮವಾಗಿ ಬಳಸಲಾಗುತ್ತದೆ. ಕುಟುಂಬ, ಸ್ನೇಹ, ಶಿಕ್ಷಣ, ರಾಜಕೀಯ, ವ್ಯಾಪಾರ ಎಲ್ಲೆಡೆ ಈ ತಂತ್ರವು ಹಾಸುಹೊಕ್ಕಾಗಿದೆ. ಪ್ರತಿಯೊಂದು ಉದಾಹರಣೆಯಲ್ಲೂ ಸಾಮಾನ್ಯ ಸಂಗತಿ ಏನೆಂದರೆ, ಎದುರಾಳಿಯ ಮನಸ್ಸು ಸ್ವತಂತ್ರವೆಂದು ತೋರಿಸುತ್ತಾ ಅವರು ತಾವೇ ತೀರ್ಮಾನ ಕೈಗೊಂಡಂತೆಯೇ ಭಾವಿಸುವಂತೆ ಮಾಡುವುದು. ವಾಸ್ತವದಲ್ಲಿ ಆ ತೀರ್ಮಾನವನ್ನು ನಮ್ಮ ಮಾತಿನ ತಿರುಗಾಟವೇ ಪ್ರೇರೇಪಿಸಿದೆ. ರಿವರ್ಸ್ ಸೈಕಾಲಜಿಯ ಮತ್ತೊಂದು ಆಳವಾದ ಅಂಶವೆಂದರೆ ಇದು ಭಾವನೆಗಳೊಂದಿಗೆ ಆಡುತ್ತದೆ. ಮಾನವನಿಗೆ ತನ್ನ ಸ್ವತಂತ್ರತೆ ಅತ್ಯಂತ ಮುಖ್ಯ. ಯಾರಾದರೂ ನೇರವಾಗಿ ಒತ್ತಾಯ ಮಾಡಿದರೆ ಅವರು ಅದಕ್ಕೆ ವಿರೋಧಿಸುತ್ತಾರೆ. ಆದರೆ ನಿನಗೆ ಇದು ಇಷ್ಟವಿಲ್ಲದಿದ್ದರೆ ಬೇಡ ಎಂದು ಹೇಳಿದರೆ ಮನಸ್ಸು ತಿರುಗಿ ಅದನ್ನೇ ಆರಿಸಿಕೊಳ್ಳುತ್ತದೆ. ಇದೇ ಕಾರಣದಿಂದ ಈ ತಂತ್ರವನ್ನು ಜಾಹೀರಾತುಗಳಲ್ಲಿ ಸಹ ಹೆಚ್ಚು ಬಳಸುತ್ತಾರೆ. ಉದಾಹರಣೆಗೆ, ಒಂದು ಕಂಪನಿ ಈ ಆಫರ್ ಎಲ್ಲರಿಗೂ ಅಲ್ಲ, ವಿಶೇಷ ಜನರಿಗೆ ಮಾತ್ರ ಎಂದು ಹೇಳಿದರೆ ಸಾಮಾನ್ಯ ಜನರು ಸಹ ತಾವೇ ವಿಶೇಷರೆಂದು ಭಾವಿಸಿ ಆ ಆಫರ್ನು ಹಿಡಿದುಕೊಳ್ಳಲು ಮುಂದಾಗುತ್ತಾರೆ. ಮನೋವಿಜ್ಞಾನದಲ್ಲಿ ಇದನ್ನು ಕಾಂಟ್ರೇರಿಯನ್ ಮೈಂಡ್ಸೆಟ್ ಎಂದು ಕರೆಯುತ್ತಾರೆ. ಅಂದರೆ ಮನುಷ್ಯನು ತನ್ನ ಆಯ್ಕೆಯನ್ನು ಯಾರಾದರೂ ನಿರಾಕರಿಸಿದರೆ ತಾನು ತಾನೇ ಸಾಬೀತುಪಡಿಸಲು ಪ್ರಯತ್ನಿಸುತ್ತಾನೆ. ಈ ತತ್ವವನ್ನು ಸಮಾಜದಲ್ಲಿ ಬೇರೆ ಬೇರೆ ರೀತಿ ಬಳಸಬಹುದು. ಉದಾಹರಣೆಗೆ, ಒಬ್ಬ ನಾಯಕ ತನ್ನ ಶಿಷ್ಯನಿಗೆ ಇದು ನಿನಗೆ ಕಷ್ಟ, ನೀನು ಇದನ್ನು ಮಾಡಲಾಗುವುದಿಲ್ಲ ಎಂದರೆ ಶಿಷ್ಯನು ಆ ಕಾರ್ಯವನ್ನು ಮಾಡಿ ತೋರಿಸಲು ಶ್ರಮಿಸುತ್ತಾನೆ. ಇಂತಹ ಮನಸ್ಥಿತಿಯನ್ನು ಸರಿಯಾದ ದಿಕ್ಕಿನಲ್ಲಿ ನಡೆಸಿದರೆ ಅದು ಸಾಧನೆಗೆ ಕಾರಣವಾಗುತ್ತದೆ. ಆದರೆ ಈ ತಂತ್ರವನ್ನು ದುರುಪಯೋಗ ಮಾಡಿದರೆ ಅದು ನಾಶಕಾರಿ. ಉದಾಹರಣೆಗೆ, ಸಂಬಂಧಗಳಲ್ಲಿ ಎದುರಾಳಿಯನ್ನು ನಿಯಂತ್ರಿಸಲು ಅತಿಯಾಗಿ ರಿವರ್ಸ್ ಸೈಕಾಲಜಿಯನ್ನು ಬಳಸಿದರೆ ವಿಶ್ವಾಸ ಕುಸಿಯಬಹುದು. ಅದರಿಂದ ನಂಬಿಕೆ ಕೆಡುತ್ತದೆ. ಹೀಗಾಗಿ ಈ ತಂತ್ರವನ್ನು ಸೂಕ್ತ ಸಂದರ್ಭಗಳಲ್ಲಿ ಮಾತ್ರ ಬಳಸುವುದು ಬುದ್ಧಿವಂತಿಕೆ. ಮನೋವಿಜ್ಞಾನ ತಜ್ಞರು ಹೇಳುವಂತೆ Reverse Psychology ಒಂದು ಆಯುಧ. ಅದನ್ನು ಸರಿಯಾಗಿ ಬಳಸಿದರೆ ಅದು ಪ್ರೇರಣೆಗೆ ಕಾರಣವಾಗುತ್ತದೆ. ತಪ್ಪಾಗಿ ಬಳಸಿದರೆ ಅದು ಮನುಷ್ಯನ ಸ್ವಾಭಿಮಾನಕ್ಕೆ ಧಕ್ಕೆ ತರುತ್ತದೆ. ಆದ್ದರಿಂದ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಸೂಕ್ಷ್ಮವಾಗಿ ಆಲೋಚಿಸಿ ಬಳಸಬೇಕು. ನಾವು ಕಂಡಂತೆ ಪೋಷಕರು, ಶಿಕ್ಷಕರು, ವ್ಯಾಪಾರಿಗಳು, ರಾಜಕಾರಣಿಗಳು, ಸ್ನೇಹಿತರು ಈ ತಂತ್ರವನ್ನು ತಮ್ಮ ತಮ್ಮ ರೀತಿಯಲ್ಲಿ ಬಳಸುತ್ತಾರೆ. ಎಲ್ಲೆಡೆ ಸಾಮಾನ್ಯ ಅಂಶ ಒಂದೇ, ಎದುರಾಳಿ ತಾನು ತಾನೇ ತೀರ್ಮಾನ ತೆಗೆದುಕೊಂಡಂತೆ ಭಾಸವಾಗುವುದು. ಆದರೆ ಆ ನಿರ್ಧಾರಕ್ಕೆ ಹಿನ್ನೆಲೆ ನಾವು ಬಿತ್ತಿದ ಮನೋವಿಜ್ಞಾನ. ಅಂತಿಮವಾಗಿ Reverse Psychology ನಮಗೆ ಕಲಿಸುವುದು ಏನೆಂದರೆ, ಪ್ರತಿಯೊಬ್ಬರ ಮನಸ್ಸು ನೇರ ಆದೇಶಕ್ಕಿಂತ ತಿರುಗುಮಾತಿನಿಂದ ಹೆಚ್ಚು ಪ್ರಭಾವಿತವಾಗುತ್ತದೆ. ಅದು ಒತ್ತಡವಿಲ್ಲದ ಪ್ರಭಾವ. ಈ ಪ್ರಭಾವವನ್ನು ಒಳ್ಳೆಯ ಕೆಲಸಗಳಿಗೆ ಬಳಸಿದರೆ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಸ್ನೇಹಿತರೆ, ಈ ರೀತಿಯ ಮನೋವಿಜ್ಞಾನ ರಹಸ್ಯಗಳನ್ನು ಇನ್ನಷ್ಟು ತಿಳಿಯಲು ನಮ್ಮ jnana sangama ಚಾನೆಲ್ನು ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಒಂದು ಚಿಕ್ಕ ಬೆಂಬಲ ನಮಗೆ ದೊಡ್ಡ ಪ್ರೇರಣೆ. ನಮಸ್ಕಾರ.